Hello everyone, welcome back to my YouTube channel. ಸ್ನೇಹಿತರೆ, ಇವತ್ತು 46 ಸೈಜಿಂದು ಒಂದು ಬ್ಲೌಸ್ ಕಟ್ಟಿಂಗ ತೋರಿಸ್ತಾ ಇದ್ದೀನಿ. ಎವಿ ಚೆಸ್ಟು ಇರೋದು ಬ್ಲೌಸ್ ಕಟ್ಟಿಂಗು. ನಾವು ಬ್ಲೌಸ್ ಕಟ್ಟಿಂಗ ನೋಡಿ ಸ್ನೇಹಿತರೆ, ಮಾಡಬೇಕಾದ್ರೆ ಭಯ ಬೀಳ್ದಂಗೆ ನೀಟಾಗಿ ಕಟ್ ಮಾಡಬೇಕು. ಮೊದಲಿಗೆ ಬ್ಲೌಸಿನ ಲೆಂತು 16.5 ಐತೆ, 1 ಇಂಚ್ ಆ್ಯಡ್ ಮಾಡಿದ್ದೀನಿ, 17.5. ಶೋಲ್ಡರು 7 ಇಂಚ್ ತಗೊಂಡಿದ್ದೀನಿ ಸ್ನೇಹಿತರೆ. 14 ಇರೋದು, 14ರಾಗ ಹಾಫು 7 ಇಂಚು. ಅದೇ ರೀತಿ ಆರ್ಮೋಲು ಅಷ್ಟೇ 7 ಇಂಚ್ ತಗೊಂಡಿದ್ದೀನಿ. ಅಲ್ಲಿಂದ 1 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡು ಕರು ಸ್ಕೇಲಲ್ಲಿ ನೀಟಾಗಿ ಈ ರೀತಿ ಶೇಪ್ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ನೆಕ್ಕು 3.25 ತಗೊಂಡಿದ್ದೀನಿ. ಶೋಲ್ಡರು 3.75 ಬರುತ್ತೆ. ಡೀಪು 10 ಇಂಚು, 10 ಇಂಚಿಗೆ ಇಲ್ಲಿ 4.25 ಬ್ರಾಡ್ ತಗೊಂಡಿದ್ದೀನಿ. 4.25 ತಗೊಂಡು ಈ ರೀತಿ ಶೇಪ್ ಹಾಕ್ಕೊಂಡು ಇಲ್ಲಿ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ರೌಂಡ್ ಶೇಪ ಕರು ಫ್ರೆಂಚ್ ಕರು ಸ್ಕೇಲಲ್ಲಿ ಈ ರೀತಿ ಶೇಪ್ ಕೊಟ್ಟಿದ್ದೀನಿ. ಈ ಸ್ಕೇಲ್ ಅಂತೂ ತುಂಬ ಉಪಯುಕ್ತವಾಗಿದೆ. ಯಾರಿಗೂ ಈ ಥರ ಎಲ್ಲ ಶೇಪ್ ಹಾಕೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಸ್ಕೇಲಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಹಾಕ್ಬೋದು. ಅದೇ ರೀತಿ ಸ್ನೇಹಿತರೆ, ಇದು ಶೋಲ್ಡರ್ ಹತ್ರ ಸ್ವಲ್ಪ ಲೂಸ್ ಬರುತ್ತೆ. ಹಂಗಾಗಿ ನಾನು ಈ ಟ್ರಿಕ್ಸ್ನ ಹೋದ್ಸಲ ಬ್ಲೌಸಿಗೆ ಉಪಯೋಗಿಸಿದ್ದೆ. ಇವಾಗ ಅದು ಬ್ಲೌಸ್ ಪರ್ಫೆಕ್ಟಾಗಿರೋದ್ರಿಂದ ಅದೇ ರೀತಿ ಈ ಸಲನೂ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 1/4 ಇಂಚು ನೆಕ್ ಕಡೆಗೆ ಒಳಗಡೆ ಮಕ್ಕ ತಾಂತೀನಿ ಸ್ನೇಹಿತರೆ, ಆವಾಗ ಪರ್ಫೆಕ್ಟಾಗಿ ಸರಿಯಾಗಿ ಬರುತ್ತೆ. ಆ ರೀತಿ ಒಂದು 1/4 ಇಂಚು ಒಳಗಡೆ ಮಕ್ಕ. ಆ ಕಡೆ ಶೋಲ್ಡರ್ ಹತ್ರ ಯಾವ ರೀತಿ ನಾವು ಸ್ಲೋಪ್ ತಗೊಂತೀವೋ ಈಗ ನೆಕ್ಕಿನ ಕಡೆನೂ ಸ್ಲೋಪ್ ತಗೊಳ್ಬೇಕು. ಅದೇ ರೀತಿ ನೋಡಿ, ಬಾಡಿ ಮೆಜರ್ಮೆಂಟಿಗೆ ಮಾರ್ಕ್ ಹಾಕ್ಕೊಂಡು 2 ಇಂಚು ಮಾರ್ಜಿನ್ನು ಬಿಟ್ಟು ಮಾರ್ಕ್ ಹಾಕಿದ್ದೀನಿ. ಈಗ ನಾವು ಬ್ಲೌಸ್ ಕಟ್ಟಿಂಗ್ನ ಮಾಡೋಣ. ಕೆಳಗಡೆಯಲ್ಲಿ ಎಡ್ಜು ಸರಿಯಾಗಿಲ್ಲ ಅಂತ ಮಾರ್ಕ್ ಹಾಕಿದ್ದೆ, ಅದನ್ನು ನೀಟಾಗಿ ಆ ರೀತಿ ಕಟ್ ಮಾಡ್ಕೊಂಡು ಇಲ್ಲಿ ನೆಕ್ ಹತ್ರ ಕಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ರೌಂಡ್ ಶೇಪ್ ಕಟ್ ಮಾಡಬೇಕಾದ್ರೆ ಕತ್ರಿ ಮುಂದಗಡೆ ಇದರಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕು ನಿಧಾನಕ್ಕೆ. ನಾವು ಹಿಂದಗಡೆ ಕತ್ರಿ ಇದು ಮಾಡೋಕ್ಕೋದ್ರೆ ಆ ರೀತಿ ರೌಂಡ್ ಶೇಪ್ ಕಟ್ ಮಾಡೋಕ್ಕಾಗಲ್ಲ. ಈ ರೀತಿ ಕತ್ರಿ ಮುಂದಗಡೆ ತುದಿಲಿ ಈ ರೀತಿ ಕಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ ರೌಂಡ್ ಶೇಪು. ಅದೇ ರೀತಿ ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀಟಾಗಿ ಈ ರೀತಿ ಎಲ್ಲ ಕಟ್ ಮಾಡ್ಕೋಬೇಕು. ಇದರಲ್ಲಿ ನಾನು ಹಾಫ್ ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇವಾಗ ಕಟ್ ಮಾಡಿ ತೆಗಿತಾ ಇದ್ದೀನಿ.
ಅದೇ ರೀತಿ ಬ್ಯಾಕ್ ಪಾರ್ಟ್ ಇಟ್ಕೊಂಡು ನಾವು ಫ್ರಂಟ್ನ ಕಟ್ ಮಾಡ್ತಾಯಿದ್ದೀವಿ. ನೋಡಿ ಯಾವ ರೀತಿ ಶೋಲ್ಡರ್ ಇದೆ, ಯಾವ ರೀತಿ ಆರ್ಮಲ್ ಸೈಡ್ ಬಂದಿದೆ, ಆ ರೀತಿ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಮತ್ತೆ 1 ಇಂಚೆ ಆ್ಯಡ್ ಮಾಡಬೇಕು ಸ್ನೇಹಿತರೆ. ಬ್ಯಾಕಿಗೆ ಒಟ್ಟು ಬ್ಲೌಸ್ ಲೆಂತ್ಗಿನ್ನ 2 ಇಂಚು ಫ್ರಂಟಿಗೆ ಆ್ಯಡ್ ಮಾಡಬೇಕು, ಬ್ಯಾಕಿಗೆ 1 ಇಂಚ್ ಆ್ಯಡ್ ಮಾಡಬೇಕು.
ಆ ರೀತಿ ಆ್ಯಡ್ ಮಾಡಿದ ಮೇಲೆ ಮಾಮೂಲಿ ಫ್ರಂಟಿಗೆ ಆರ್ಮೋಲ್ ಸೈಡು 7 ಇಂಚ್ ತಗೊಂಡು 3/4 ಇಂಚುಗೆ ಮಾರ್ಕ್ ಮಾಡ್ಕೊಂಡು ಮತ್ತು ಫ್ರೆಂಚ್ ಕರ್ವಿಂದ ಈ ರೀತಿ ಶೇಪ್ ಹಾಕ್ಕೊಂತೀನಿ. ಫ್ರೆಂಚ್ ಕರ್ವಲ್ಲಿ ನೀಟಾಗಿ ಶೇಪ್ ಇದ್ದರೆ ನೋಡಿರಿ, ಅದು ಎಲ್ಲಿಗೆ ಕರೆಕ್ಟಾಗಿ ಅನಿಸುತ್ತೋ ಅಲ್ಲಿವರೆಗೂ ನೀಟಾಗಿ ಇಟ್ಕೊಂಡು ಈ ರೀತಿ ಫ್ರೆಂಚ್ ಕರ್ವಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಒಂದು 1/4 ಇಂಚು ಹಾಫ್ ಇಂಚು ಒಳಗಡೆ ಹೋಗೋದ್ರಿಂದ ತೋಳ ಹತ್ರ ರಿಂಕಲ್ಸ್ ಬರಲ್ಲ. ಅದೇ ರೀತಿ ನೆಕ್ ಡೀಪ್ ತಗೊತಿದ್ದೀನಿ 7 ಇಂಚು ಸ್ನೇಹಿತರೆ, ನೆಕ್ ಡೀಪು ಫ್ರಂಟಿಂದು. ಆ ರೀತಿ ಶೇಪ್ ಹಾಕ್ಕೊಂಡು ಇಲ್ಲೂ ಅಷ್ಟೇ ಈ ಥರ ರೌಂಡ್ ಶೇಪಾಗಿ ಕೊಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಬ್ರಾಡ್ ತಗೊಂಡಿದ್ದೀನಿ, ಹಂಗಾಗಿ ಒಂದು 1/4 ಇಂಚಿಗೆ ನಾನು ರೌಂಡ್ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇದು ಉಕ್ಸ್ ಪಟ್ಟಿ ತುಂಬ ಕಡಿಮೆ ಐತೆ, ಹಾಗಾಗಿ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಬಸ್ ಪಾಯಿಂಟ್ ಹಿಡಿಯೋದಕ್ಕೆ ಚೆಕ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. 5 ಇಂಚಿಗೆ 4.5 ಇಂಚು, ಕಾಲು ಅರ್ಧ ಇಂಚು ರಿಂಗ್ ಪಟ್ಟಿ ಉಕ್ಸ್ ಪಟ್ಟಿ ಮಾಡೋದಕ್ಕೆ ಬಿಟ್ಟು ನಂತರ 4.5 ಇಂಚಿಗೆ ತಗೊಂಡಿದ್ದೀನಿ. ಅಲ್ಲಿಂದ 3 ಇಂಚ್ ತಗೊಂಡು 1.5 ಇಂಚು 1.5 ಇಂಚು ಆ್ಯಡ್ ಮಾಡಿ ಮಧ್ಯಕ್ಕೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಬೆಡ್ ಪಟ್ಟಿನ 4.5 ಇಂಚು ತಗೊಂಡಿದ್ದೀನಿ ಸ್ನೇಹಿತರೆ. ಇನ್ನಿದ್ದಿದ್ದು ಒಂದು ಹಾಫ್ ಇಂಚು ಬರುತ್ತೆ ಎಕ್ಸ್ಟ್ರಾನ, ಅದನ್ನು ಎಕ್ಸ್ಟ್ರಾ ತೆಗಿತೀನಿ. ಈ ರೀತಿ ಬೆಡ್ ಪಟ್ಟಿಗೆ ಫಸ್ಟು ಒಂದು ಸಲ ಮಾರ್ಕ್ ಮಾಡ್ಕೊಂಡು ಆನಂತರ ಒಂದು ಸಲ ಚೆಕ್ ಮಾಡ್ತೀನಿ ಸ್ನೇಹಿತರೆ, ಬಸ್ಟ್ ಪಾಯಿಂಟು ಎಷ್ಟು ಬರುತ್ತೆ ಅಂತನ. 15 ಇಂಚ್ ಬರ್ತೈತೆ ಸ್ನೇಹಿತರೆ, ನೋಡಿ 15 ಇಂಚ್ ಬರ್ತೈತೆ. ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂಡು 14 ಇಂಚ್ ಬಂದಿತ್ತು, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ 15 ಇಂಚ್ ತಗೊಂಡಿದ್ದೀನಿ. ಅದೇ ರೀತಿ ಬಸ್ಟ್ ಪಾಯಿಂಟು ಸಹ 12 ಇಂಚು, ಅಲ್ಲಿಂದ 3 ಇಂಚು ಎಕ್ಸ್ಟ್ರಾ ನೋಡಿ ಈ ರೀತಿ ತಗೊಂಡು ಅಲ್ಲಿಂದ ಅಲ್ಲಿಗೆ ನೀಟಾಗಿ ಈ ರೀತಿ ಶೇಪ್ ಹಾಕ್ಕೊತಾ ಇದ್ದೀನಿ. ಇವಾಗ ನಾವು ಟಕ್ಸ್ ಹಿಡಿಯೋದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ನಾವು ಟಕ್ಸ್ ಹಿಡಿಯೋದು ಯಾವ ರೀತಿ ಮಾರ್ಕ್ ಮಾಡೋದು ಅಂತನ.
ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡು ಈ ಕಡೆ ಟಕ್ಸ್ ಹಿಡಿಬೇಕು ಅಂದರೆ ನಾವು ಮಾರ್ಕ್ ಮಾಡೋದ್ರಿಂದ 2 ಇಂಚು ಮೇಲಕ್ಕೆ ಬಂದು ಈ ರೀತಿ ಕ್ರಾಸಾಗೆ ಮಾರ್ಕ್ ಮಾಡಬೇಕು. ನಾನು ಆಗಲೇ ಹೇಳ್ದಂಗೆ ನೋಡಿ, ಇಷ್ಟಿಷ್ಟಕ್ಕೆ ಮಾರ್ಕ್ ಮಾಡಬೇಕು, ಎಷ್ಟೆಷ್ಟಕ್ಕೆ ಹಿಡಿಬೇಕು ಅನ್ನೋದನ್ನು. ಅದೇ ರೀತಿ ಈಗ ನಾವು ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದೀವಲ್ಲ, ಅದನ್ನು ಈ ಟಕ್ಸ್ ಹಿಡಿಯೋದಕ್ಕೆ ಸೇರಿಸ್ಕೋಬೇಕು ನೀಟಾಗಿ ಕ್ರಾಸಾಗಿ. ನೋಡಿ, ಈ ರೀತಿ ಸೇರಿಸ್ಕೊಂಡು ಇವಾಗ ನೀಟಾಗಿ ಕಟ್ ಮಾಡ್ಕೊಂಬರ್ಬೇಕು ಸ್ನೇಹಿತರೆ. ಮೊದಲಿಗೆ ನಾವು ಎಷ್ಟು ಇಂಚು ಮಾರ್ಜಿನ್ ಫುಲ್ಲು ತಗೊಂಡಿದ್ದೀವೋ 18.5 ಅಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಆನಂತರ ಈ ರೀತಿ ನೆಕ್ ಶೇಪ ನೀಟಾಗಿ ತೆಗಿಬೇಕು. ನಾನು ವಿ ಶೇಪ್ ಕೊಡೋಣ ಅಂತ ಫಸ್ಟು ಕಟ್ ಮಾಡಿದೆ, ಆಮೇಲೆ ಅವರು ಇಟ್ಕೊತಾರೆ ಹೆಂಗೋ ಅಂತ ಮತ್ತೆ ರೌಂಡ್ ಶೇಪಿಗೆ ಕಟ್ ಮಾಡಿದೆ ಸ್ನೇಹಿತರೆ.
ಈ ರೀತಿ ಬ್ಲೌಸ್ನ ಕಟ್ಟಿಂಗ ಮಾಡ್ಕೊಂಡು ಸ್ನೇಹಿತರೆ, ಈಗ ಬೆಲ್ಟ್ ಪಟ್ಟಿಗೆ ಈ ಕಡೆಗೆ 4 ಇಂಚು, ಮಧ್ಯೆ 3 ಇಂಚು, ಆ ಕಡೆ 3.5 ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡು ಅದನ್ನು ಬೆಲ್ಟ್ ಪಟ್ಟಿಗೆ ಶೇಪ್ ಹಾಕ್ಕೊಂಡಿದ್ದೀನಿ. ಅದು ಇವಾಗ ತೋಳು ಶೇಪ್ ಹಾಕ್ಕೊಳ್ಳೋಣ. ತೋಳು ಶೇಪ್ ಹಾಕ್ಕೊಳೋದಕ್ಕೂ ಮುಂಚೆ ಕಡೆಗೆ ಇಲ್ಲಿ ಒಂದು ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡಿ ತೆಗ್ಯೋಣ. ನಂತರ ಮತ್ತೆ ಅರ್ಧ ಇಂಚಿಗೆ ಒಂದು ಈ ರೀತಿ ಮಾರ್ಕ್ ಹಾಕಬೇಕು. ಮಾರ್ಕ್ ಹಾಕ್ಕೊಂಡು ಅದು ಬಟ್ಟೆ ಕ್ಲಾತ್ ಸಮ ಇರಲಿಲ್ಲ, ಹಂಗಾಗಿ ಅದನ್ನು ಕಟ್ ಮಾಡಿ ತೆಗೆದೆ. ಇವಾಗ ಮತ್ತೆ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇವಾಗ ನಮ್ಮ ತೋಳು ಬ್ಲೌಸಿನ ಮೆಜರ್ಮೆಂಟ್ ತೋಳು ಇದೆಯಲ್ಲ, ಅದನ್ನು ನೀಟಾಗಿ ಈ ರೀತಿ ಇಟ್ಕೊಂಡು ನಮಗೆ ಎಲ್ಲಿಗೆ ಸ್ಟಿಚ್ ಹಾಕಿದ್ರೋ ಅಲ್ಲಿಗೆ ಒಂದು ಮಾರ್ಕು, ಅಲ್ಲಿಂದ ಹಾಫ್ ಇಂಚಿಗೆ ಒಂದು ಮಾರ್ಕು, ಇಲ್ಲೂ ಅಷ್ಟೇ ಎಲ್ಲಿಗೆ ಸ್ಟಿಚ್ ಹಾಕಿದ್ದಾರೋ ಅಲ್ಲಿಗೆ ಒಂದು ಮಾರ್ಕು, ಹಾಫ್ ಇಂಚ್ ಮಾರ್ಕು. ಈ ರೀತಿ ತೋಳಿಗೆ ಎಷ್ಟು ಮಟ್ಟಿಗೆ ತೋಳಿದೆಯೋ ಅಷ್ಟಕ್ಕೆ ಈ ರೀತಿ ಮಾರ್ಕ್ ಮಾಡ್ಕೊಂಡು ನಾವು ಸ್ಕೇಲ್ ಸಹಾಯದಿಂದ ಸಮಕ್ಕೆ ನೀಟಾಗಿ ಈ ರೀತಿ ಶೇಪ್ ಹಾಕಬೇಕು. ಇಲ್ಲಿ ಶೋಲ್ಡರ್ ಹತ್ರ 2 ಇಂಚಿಗೆ ಒಂದು ಮಾರ್ಕು, 1.5 ಇಂಚಿಗೆ ಒಂದು ಮಾರ್ಕು ಈ ರೀತಿ ಹಾಕ್ಕೊಂಡು ಈ ರೀತಿ 2 ಇಂಚಿಗೆ ಮಾರ್ಜಿನ್ ಹಾಕೊಂಡ್ಮೇಲೆ ಅದನ್ನು ನೀಟಾಗಿ ಒಂದು ಮಾರ್ಕ್ ಹಾಕಬೇಕು. ಆ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ನಾವು ಇಲ್ಲಿ ಕೆಳಗಡೆ ನಾವು ತೋಳಿಗೆ ಎಷ್ಟಕ್ಕೆ ಮಾರ್ಕ್ ಹಾಕಿದ್ದೀವೋ ಅಲ್ಲಿಂದ ಆ ರೀತಿ ಮಾರ್ಕ್ ಹಾಕಿರೋದಕ್ಕೆ ಮಧ್ಯ ಮಾಡ್ಕೊಂಡು ಅಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ. ಅದೇ ರೀತಿ ಈ ಕಡೆನೂ ಅಷ್ಟೇ, ನಾವು ತೋಳಿನ ಶೇಪ್ ಬಂದಿದೆ ಅಲ್ಲಿಂದ ಮಧ್ಯ ಮಾಡ್ಕೊಂಡು ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಹಾಕೊಳ್ಳಿ.
ಮಧ್ಯೆ ಇಲ್ಲೂ ಅಷ್ಟೇ ಈ ರೀತಿ ಮಧ್ಯೆ ಮಾಡ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚು ಮುಂದೆ ಹೋಗಬೇಕು. ಇಲ್ಲಿಂದ ಹಾಫ್ ಇಂಚು ಮುಂದೆ ಹೋಗಿ ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಅದನ್ನು ಫ್ರೆಂಚ್ ಕರ್ವಿನ ಸಹಾಯದಿಂದ ನಾವು ಮಾರ್ಕು ಎಲ್ಲೆಲ್ಲಿ ಹಾಕ್ಕೊಂಡಿದ್ದೀವೋ ಅದನ್ನೆಲ್ಲ ನೀಟಾಗಿ ಸೇರಿಸ್ಬೇಕು ಸ್ನೇಹಿತರೆ. ಇಷ್ಟೇ ತೋಳು ಕಟ್ಟಿಂಗು. ಎಷ್ಟು ಈಸಿಯಾಗಿ ತೋಳಿಗೆ ಶೇಪ್ ಹಾಕ್ಬೋದು ಅಂದರೆ ಫ್ರೆಂಚ್ ಕರ್ವಿಂದ ತುಂಬ ಈಸಿಯಾಗಿ ಹಾಕ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದು ಫ್ರಂಟ್ ಶೇಪು. ಅದೇ ರೀತಿ ಈಗ ಬ್ಯಾಕಿಗೂ ಅಷ್ಟೇ ನಾವು ಎಲ್ಲೆಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವೋ ಆ ರೀತಿ ಅಲ್ಲಿಗೆ ನೋಡಿ, ಆ ರೀತಿ ಫ್ರೆಂಚ್ ಕರ್ವಿನ ಸ್ಕೇಲ್ ತಗೊಂಡು ಈ ರೀತಿ ಆ ಮಾರ್ಕಿಗೆ ಸೇರಿಸ್ಕೊಂಡು ನೀಟಾಗಿ ಆ ಮಾರ್ಕ್ನ ನೋಡಿ ಯಾವ ರೀತಿ ಸೇರಿಸೋದು ಅಂತ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾವು ಎಲ್ಲಿ ಮಾರ್ಕ್ ಮಾಡಿದ್ದೀವೋ ಅದೇ ರೀತಿ ಆ ಮಾರ್ಕಿನ ಮೇಲೆ ನೀಟಾಗಿ ಕಟ್ ಮಾಡ್ಕೊಂಬರ್ಬೇಕು ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ತೋಳು ಕಟ್ಟಿಂಗು. ಎಷ್ಟು ಈಸಿ ಇರುತ್ತೆ ತೋಳು ಕಟ್ಟಿಂಗು ಅಂತಂದರೆ ಫ್ರೆಂಚ್ ಕರ್ವಲ್ಲಿ ಕಟ್ ಮಾಡಿದ್ರೆ ತುಂಬ ಈಸಿಯಾಗಿರುತ್ತೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಇದರಲ್ಲಿ ಯೂಸ್ ಮಾಡಿರೋದು, ನಾನು ಕೈಯಲ್ಲೇ ಜಾಸ್ತಿ ಯೂಸ್ ಮಾಡೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.